ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಸ್ ಜೆ ಚಾನಲ್ಗೆ ಸ್ವಾಗತ. ಇವತ್ತು ಬಾಳೆಹಣ್ಣಿನಿಂದ ಒಂದು ಸಿಹಿಯಾದ ಬೋಂಡ ಯಾವ ರೀತಿ ಮಾಡೋದು ನೋಡೋಣ. ನಾವು ಒಂದು ಅರ್ಧ ಕಪ್ ಆಗುವಷ್ಟು ಕೊಬ್ಬರಿಯನ್ನು ತೆಗೆದುಕೊಂಡು ಮಿಕ್ಸಿ ಜಾರಿನಲ್ಲಿ ಹಾಕಿ ನಾಲ್ಕರಿಂದ ಐದು ಏಲಕ್ಕಿಯನ್ನು ಸಹ ಅದರಲ್ಲೇ ಹಾಕಿ ನಾವು ನೀರು ಹಾಕದಿರ ಹಾಗೆ ಪುಡಿ ಮಾಡಿ ಪಕ್ಕದಲ್ಲಿ ಇಟ್ಕೊಳ್ಳೋಣ. ನಂತರ ಒಂದು ಚಿಕ್ಕ ಕಪ್ ಆಗುವಷ್ಟು ಬೆಲ್ಲವನ್ನು ಸಹ ಒಂದು ಪಾತ್ರೆಯಲ್ಲಿ ಹಾಕಿ ಸ್ವಲ್ಪ ನೀರನ್ನು ಹಾಕಿ ಬೆಲ್ಲವನ್ನು ಕರಗಿಸ್ಬೇಕಾಗತ್ತೆ. ಹಾಗೆ ಫ್ರೆಂಡ್ಸ್, ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹೀಗೆ ಬೆಲ್ಲ ಚೆನ್ನಾಗಿ ಕರಗಿಸ್ಬೇಕಾಗತ್ತೆ. ಕರಗಿದ ನಂತರ ನಾವು ಮತ್ತೊಂದು ಪಾತ್ರೆಯಲ್ಲಿ ಮೂರು ಬಾಳೆಹಣ್ಣು, ಪಚ್ಚ ಬಾಳೆಹಣ್ಣು, ದೊಡ್ಡ ಬಾಳೆಹಣ್ಣು ಅಂತೀವಲ್ಲ ಅದು ಚೆನ್ನಾಗಿ ಹಣ್ಣಾಗಿರಬೇಕಾಗತ್ತೆ. ಅದನ್ನು ಚೆನ್ನಾಗಿ ಮ್ಯಾಶ್ ಮಾಡಬೇಕು. ಮ್ಯಾಶ್ ಮಾಡಿದ ನಂತರ ನಾವು ಅದರಲ್ಲಿ ಕರಗಿಸಿದ ಬೆಲ್ಲವನ್ನು ಸಹ ಸೋಸ್ಕೊಬೇಕಾಗತ್ತೆ ಬಾಳೆಹಣ್ಣಿನ ಜೊತೆ. ಸೋಸ್ಕೊಂಡಾದ ನಂತರ ನಾವು ಮಿಕ್ಸಿ ಜಾರಿನಲ್ಲಿ ಪುಡಿ ಮಾಡಿಟ್ಟ ಕೊಬ್ಬರಿ ಮತ್ತು ಏಲಕ್ಕಿಯನ್ನು ಸಹ ಇದರಲ್ಲಿ ಹಾಕಬೇಕಾಗುತ್ತೆ. ಇದರಲ್ಲಿ ಹಾಕಿದ ನಂತರ ಚಿಟಿಕೆ ಉಪ್ಪನ್ನು ಸಹ ನಾವು ಹಾಕಬೇಕು. ಹಾಗೆ ಚಿಟಿಕೆ ಸೋಡಾವನ್ನು ಸಹ ಹಾಕಿದ್ದೇವೆ. ಹಾಕಿ ಚೆನ್ನಾಗಿ ಕಲಸಬೇಕು. ಕಲಸಿದ ನಂತರ ನಾವು ಮತ್ತೊಂದು ಬಟ್ಟಲಲ್ಲಿ ಗೋಧಿ ಹಸಿಟ್ಟನ್ನು ಸಹ ಸ್ವಲ್ಪ ಸ್ವಲ್ಪನೇ ಹಾಗೆ ಹಾಕ್ತಾ ಕಲಿಸ್ತಾ ಇರಬೇಕಾಗತ್ತೆ. ಇದು ಜಾಸ್ತಿ ಗಟ್ಟಿಯಾಗಿ ಕಲಿಸಬಾರದು, ಜಾಸ್ತಿ ನೀರಾಗಿ ಕೂಡ ಕಲಿಸಬಾರದು. ಈ ರೀತಿ ಹದ ಬರುವವರೆಗೆ ನಾವು ಕಲಿಸ್ಬೇಕಾಗತ್ತೆ. ಇದು ಇವಾಗ ಈ ಹಸಿಟ್ಟು ರೆಡಿಯಾಗಿದೆ. ನಾವು ನಂತರ ಮತ್ತೊಂದು ಬಾಣಲೆಯಲ್ಲಿ ಎಣ್ಣೆ ಹಾಕಿ ಮಧ್ಯಮ ಉರಿಯಲ್ಲಿ ಎಣ್ಣೆಯನ್ನು ಕಾಯಲು ಬಿಡಬೇಕು. ಇದು ಎಣ್ಣೆ ಚೆನ್ನಾಗಿ ಕಾದ ನಂತರ ನಾವು ಅದರಲ್ಲಿ ಸ್ವಲ್ಪ ಸ್ವಲ್ಪನೇ ಚಿಕ್ಕ ಚಿಕ್ಕ ಉಂಡೆಗಳಾಗಿ ತೆಗೆದುಕೊಂಡು ಎಣ್ಣೆಯಲ್ಲಿ ಹಾಕಬೇಕು. ಹಾಕಿ ಇದನ್ನು ನಾವು ಮಧ್ಯಮ ಉರಿಯಲ್ಲಿಯೇ ನಾವು ಇದನ್ನು ಬೇಯಿಸ್ತಾ ಇರಬೇಕಾಗುತ್ತೆ.
ಇದು ಚೆನ್ನಾಗಿ ಬೆಂದ ನಂತರ ನಾವೊಂದು ತಟ್ಟೆಯಲ್ಲಿ ತೆಗೆದುಕೊಂಡು ಮೇಲೆ ಕ್ರಿಸ್ಪಿಯಾಗೂ ಇರುತ್ತೆ, ಒಳಗೆ ಒಳಗಡೆ ಸಾಫ್ಟಾಗಿ ಕೂಡ ಇರುತ್ತೆ. ಇದು ತಿನ್ನೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿ ಕೂಡ ಇರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. Thank you for watching friends.